ನಮಸ್ತೆ. ಕರ್ನಾಟಕ ಸರ್ಕಾರದವರು ಪರೀಕ್ಷಾ ಪ್ರಾಧಿಕಾರ ವತಿಯಿಂದ ಏನು ಮಾಡಿದ್ದಾರೆ ಅಂತಂದರೆ ಕೆಸೆಟ್ಟನ್ನು ಕರೆದಿರುವಂಥದ್ದು, ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕ ಅರ್ಹತಾ ಪರೀಕ್ಷೆ 2024 ಅಂತೇಳಿ. ಸೊ ಇದು ಯಾವಾಗ ಪ್ರಕಟ ಆಗಿದೆ ಅಂತಂದರೆ ದಿನಾಂಕ 13/7/2024ರಂದು ಪ್ರಕಟಣೆ ಆಗಿರುವಂಥದ್ದು. ಏನಿದು ಕೆಸೆಟ್ಟು, ಯಾರ್ಯಾರು ಅರ್ಹತೆ ಹೊಂದಿರ್ತಾರೆ, ಪರೀಕ್ಷೆ ಹೇಗಿರುತ್ತೆ, ಪರೀಕ್ಷೆ ಪಠ್ಯಕ್ರಮ ಏನು ಅಂತಕ್ಕಂಥದ್ದನ್ನು ನಾವು ಇವತ್ತಿನ ಈ ಅವಧಿಯಲ್ಲಿ ನೋಡ್ತಾ ಹೋಗೋಣ. ಬೇಗ ಬೇಗ ನೋಡೋಣ, ಸಮಯದ ಅಭಾವ. ನೀವು ಪೂರ್ತಿ ವಿಡಿಯೋ ನೋಡಲ್ಲ, ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿರಿ. ಯಾರು ಕಲ್ತಿಲ್ಲ ಅವ್ರಿಗೂ ಕೂಡ ಇದು ಅನುಕೂಲ ಆಗುತ್ತೆ. TET ಅಂದರೆ ಏನು, ಕೆಸೆಟ್ ಅಂದರೆ ಏನು, ಈ ರೀತಿಯಾಗಿರ್ತಕ್ಕಂಥ ನಿಮಗೆ ತಿಳ್ಕೊಬೇಕಾಗುತ್ತೆ. ಜನರಲ್ ನಾಲೆಜ್ಗೋಸ್ಕರ ನಾವೇನು ಮಾಡಬೇಕು, ಇದನ್ನು ತಿಳ್ಕೊಬೇಕು. ಅರ್ಥ ಆಯ್ತಾ? ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋನ ಪೂರ್ತಿ ನೋಡಿರಿ. ಅಕಸ್ಮಾತ್ ನಿಮಗೆ ವಿಡಿಯೋನ ನೋಡೋಕ್ಕಾಗಲಿಲ್ಲ ಅಂದರೆ ಸ್ಪೀಡಾಗಿ ಇಟ್ಕೊಂಡು ನೋಡಿರಿ. ನೆಕ್ಸ್ಟ್ ನೋಡಿರಿ, ಇದರ ಪ್ರಕಾರ ಕೆಸೆಟ್ ಪರೀಕ್ಷಾ ಪ್ರಾಧಿಕಾರ KE ಬೋರ್ಡ್ದವರು ಇದನ್ನು ಪೇಪರನ್ನು ಕಂಡಕ್ಟ್ ಮಾಡುವಂಥದ್ದು. 24 ಭಾನುವಾರ ಪರೀಕ್ಷೆಯನ್ನು ಪ್ರಾಧಿಕಾರ ನಡೆಸಲು ಆಯೋಜಿಸಿದ ಅರ್ಹ ಅಭ್ಯರ್ಥಿಗಳಿಗೆ ಆನ್ಲೈನ್ ಮೂಲಕ ಅರ್ಜಿ ಕರೆಯಲಾಗಿದೆ ಅಂತ ಹೇಳಿ ಹೇಳಿದ್ದಾರೆ. ಈ ಅರ್ಜಿ ಬಗ್ಗೆ ನೋಡ್ರಿ, ಅಧಿಸೂಚನೆ ಹೊರಡಿಸಿದ ದಿನಾಂಕ ನೋಡಿ, ಅಧಿಸೂಚನೆಯನ್ನು 13/7/2024ರಂದು ಹೊರಡಿಸಲಾಗಿರುವಂಥದ್ದು. ಇನ್ನು ಆನ್ಲೈನ್ ಮೂಲಕ ಅರ್ಜಿ ಹಾಕುವಂಥದ್ದು, ಆನ್ಲೈನ್ ಮೂಲಕ ಅರ್ಜಿ ಪ್ರಾರಂಭವಾಗುವುದು 20/7/2024ರಂದು. ಇನ್ನು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಕೆ ಕೊನೆಯ ದಿನಾಂಕ 22/8/2024ರಂದು. ಇನ್ನು ಅರ್ಜಿ ಶುಲ್ಕವನ್ನು ಪಾವತಿ ಮಾಡುವಂಥ ದಿನಾಂಕ ಎಂದು ಅಂತಂದರೆ 26/8/2024. ಇನ್ನು ಪರೀಕ್ಷಾ ದಿನಾಂಕ, ಪರೀಕ್ಷೆ ಎಂದು ನಡೆಯಲಾಗುತ್ತೆ ಅಂದರೆ 24/11/2024ರಂದು ಪರೀಕ್ಷೆ ನಡೆಯಲು ತೀರ್ಮಾನಿಸಲಾಗಿದೆ ಈ ಅಧಿಸೂಚನೆಯಲ್ಲಿ. ಅಭ್ಯರ್ಥಿಗಳು ಹೇಗೆ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಬೇಕು ಅಂತಂದರೆ ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಮಾತ್ರ ಅರ್ಜಿ ಸಲ್ಲಿಸಬಹುದು. ಯಾವುದೇ ನಮೂನೆಯನ್ನು ಅರ್ಜಿಯನ್ನು ಸ್ವೀಕರಿಸುವುದಿಲ್ಲ, ಬೇರೆ ಯಾವುದೇ ಥರದಾಗಿರ್ತಕ್ಕಂಥ ಅರ್ಜಿಯನ್ನು ಸ್ವೀಕಾರ ಮಾಡೋದಿಲ್ಲ. KE ವೆಬ್ಸೈಟಲ್ಲಿ ಹೋಗಿ HTTP ಅಂತ ಹೊಡೆದು kekar.nic.in ಅನ್ನು ಪ್ರವೇಶಿಸುವ ಮೂಲಕ ಅರ್ಜಿಯನ್ನು ನೀವು ಸಲ್ಲಿಸಬಹುದಾಗಿರುವಂಥದ್ದು. ಅರ್ಜಿಯನ್ನು ಸಲ್ಲಿಸುವ ಮುನ್ನ ಅಧಿಸೂಚನೆಯನ್ನು ದಯವಿಟ್ಟು ಗಮನವಿಟ್ಟು ಓದಿ ಅನಂತರ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಹೇಳಿ ಹೇಳ್ತಾರೆ. ಇದು ಕೆಸೆಟ್ ಯಾರು ಅಂತಂದರೆ, ಇದು ನೀವು ಡಿಗ್ರಿ ಕಾಲೇಜ್ ಇದೆಯಲ್ಲ, ಪದವಿಯನ್ನು ಪಡಿತೀರಲ್ಲ, ಆ ಪದವಿ ಕಾಲೇಜಿನ ಏನು ಶಿಕ್ಷಕರಿರ್ತಾರಲ್ಲ ಅವರ ನೇಮಕಾತಿಗೆ ಈ ಪರೀಕ್ಷೆಯನ್ನು ತೆಗೆದುಕೊಳ್ಳುವಂಥದ್ದು. ಈಗ PU ಕಾಲೇಜವರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಇರೋದಿಲ್ಲ. ಅಲ್ಲಿ PU ಕಾಲೇಜಲ್ಲಿ MA ಈ ಸದ್ ಮತ್ತು ಕಂಪಲ್ಸರಿ B.Ed ಮಾಡಲಾಗಿದೆ. MA B.Ed ಆಗಿರ್ಬೋದು, ಅಲ್ಲ MSc B.Ed ಆಗಿರ್ಬೋದು, ಹಿಂಗೆ ಮಾಡಿದವ್ರಿಗೆ ಮಾತ್ರ, ಇಲ್ಲ MCom B.Ed ಆಗಿರ್ಬೋದು, ಅವರಿಗೆ ಏನು ಮಾಡ್ತಾರೆ, MCom B.Ed ಮಾಡಿದವರು ವಾಣಿಜ್ಯವನ್ನು ಹೇಳ್ಬೋದು, MA B.Ed ಮಾಡಿದವರು ಆರ್ಟ್ಸ್ ಹೇಳ್ಬೋದು, ಇನ್ನು MSc B.Ed ಮಾಡಿದವರು ಸೈನ್ಸ್ ಹೇಳುವಂಥದ್ದು. ಇದು ಪದವಿ ಅಂದರೆ ಪದವಿ ಪೂರ್ವ PUCಯಲ್ಲಿ. ಇನ್ನು ಪದವಿ ಮಾಡೋದ್ರಲ್ಲಿ MA B.Ed ಇವೆಲ್ಲ ಮಾಡಿದಾದಮೇಲೆ ಕಂಪಲ್ಸರಿ ಕೆಸೆಟ್ಟನ್ನು ನೀವೇನು ಮಾಡಬೇಕಾಗುತ್ತೆ, ಪಾಸ್ ಆಗಬೇಕಾಗುತ್ತೆ. ಆ ಪಾಸ್ ಆಗೋದಕ್ಕೋಸ್ಕರ ಇದು ಕೊಟ್ಟಿರುವಂಥದ್ದು. ಇನ್ನು ಕೆಸೆಟ್ ಪರೀಕ್ಷೆ ಬರೆಯಲು ಯಾರ್ಯಾರು ಅರ್ಹತೆಯನ್ನು ಹೊಂದಿರುವಂಥದ್ದು ಅಂದರೆ, ನೀವು MAಯನ್ನು ಮಾಡಿರುವಂಥ ಪ್ರಥಮ ವರ್ಷದ ವಿದ್ಯಾರ್ಥಿಗಳು ಕೂಡ ಈ ಪರೀಕ್ಷೆಯಲ್ಲಿ ನೀವು ಭಾಗವಹಿಸ್ಬೋದು, ಪರೀಕ್ಷೆಯನ್ನು ಬರಿಬೋದು. ಇದು ನಿಯಮಗಳು ಕೊಟ್ಟಿದ್ದಾರೆ, ಕೆಲವೊಂದು ಅರ್ಹತೆ ನಿಯಮಗಳು ಕೊಟ್ಟಿದ್ದಾರೆ ನೋಡಿರಿ. ಅಭ್ಯರ್ಥಿ UGCಯಿಂದ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದ ಮತ್ತು ಉನ್ನತ ಶಿಕ್ಷಣ ಸಂಸ್ಥೆಯ ಸ್ನಾತಕೋತ್ತರ ಪದವಿ ಅಥವಾ ಸಮಾನ ಪರೀಕ್ಷೆ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳು 55ರಷ್ಟು ಅಂಕನ ಗಳಿಸಿರಬೇಕು. ನೀವು MA compulsory ಸಾಮಾನ್ಯ ವರ್ಗ ಇದ್ರಿ ಅಂದರೆ 55% ಇರಬೇಕು. ನಂತರ SC ST ಆಗಿರ್ಬೋದು, ಹಿಂದುಳಿದ ವರ್ಗದವರು ಆಗಿರ್ಬೋದು, ಅವರಿಗೆ ಎಷ್ಟಿದೆ ಅಂತಂದ್ರೆ 50% ಅವರು ಕಂಪಲ್ಸರಿಯಾಗಿ ಗಳಿಸಿದವರು ಮಾತ್ರ ಈ ಪರೀಕ್ಷೆಗೆ ಅರ್ಹತೆಯನ್ನು ಪಡೆಯುತ್ತಾರೆ ಅಂತಕ್ಕಂಥದ್ದು ಕೊಟ್ಟಿರುವಂಥದ್ದು. ಅರ್ಥ ಆಯ್ತು ರೀ?
ಇನ್ನು ವಯೋಮಿತಿಗೆ ಬಂದರೆ ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕ ಅರ್ಹತಾ ಪರೀಕ್ಷೆ ಗರಿಷ್ಠ ವಯೋಮಿತಿ ಅಂತೂ ಅದರಲ್ಲಿ ಇರುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಇನ್ನು ಈ ಎಕ್ಸಾಮ್ ಕೆಸೆಟ್ ಬರೆಯೋದಕ್ಕೆ ಅಲ್ಲಿ ಶುಲ್ಕ ಎಷ್ಟಿದೆ ಅಂತಂದರೆ ಸಾಮಾನ್ಯ ವರ್ಗ 2A 2B 3B 3A 3B ಆಗಿದ್ದು ಇತರ ಅಭ್ಯರ್ಥಿಗಳಿಗೆ 1000 ರೂಪಾಯಿ ಇರುವಂಥದ್ದು. ಪ್ರವರ್ಗ 1 SC ST PWD ಮತ್ತು ತೃತೀಯ ಲಿಂಗಗಳಿಗೆ 750 ಇರುವಂಥದ್ದು. ಹೇಗೆ ಪಾವತಿ ಮಾಡೋದಂದ್ರೆ ಶುಲ್ಕ ಆನ್ಲೈನ್ ಮೂಲಕವೇ ಪಾವತಿಸಬೇಕು. ವಿನಾಯಿತಿ ಇರುವಂಥವ್ರು ಏನು ಮಾಡ್ಬೋದು ಅಂತಂದ್ರೆ ಅಭ್ಯರ್ಥಿಗಳಿಗೆ ನೀಡಲಾಗಿದೆ ಅಂತ ಕೊಟ್ಟಿದ್ದಾರೆ. ಬೇರೆ ಯಾವುದೇ ರೀತಿ ಶುಲ್ಕವನ್ನು ಇದು ಮಾಡೋದು, ಒಮ್ಮೆ ಶುಲ್ಕ ಪಾವತಿಸಿದ ನಂತರ ಯಾವುದೇ ಕಾರಣಕ್ಕೂ ವಾಪಸ್ಸನ್ನು ಕೊಡುವುದಿಲ್ಲ ಅಂತ ಹೇಳ್ತಾರೆ. ಇನ್ನು ಪರೀಕ್ಷಾ ವಿಧಾನ ಮತ್ತು ಪರೀಕ್ಷಾ ದಿನಾಂಕ ನೋಡಿ, 24/11/2024 ರಂದು ಪರೀಕ್ಷೆ ನಡೆಸಲಾಗುತ್ತದೆ. ಈ ಕೆಸೆಟ್ ಪರೀಕ್ಷೆಯಲ್ಲಿ ಎರಡು ಪತ್ರಿಕೆಗಳಿರುತ್ತೆ. ಒಂದು ಪತ್ರಿಕೆ ಒಂದು 100 ಅಂಕದ ಪತ್ರಿಕೆ ಇರುತ್ತೆ, ಅದು 50 ಪ್ರಶ್ನೆಗಳು ಕಡ್ಡಾಯವಾಗಿರ್ತವೆ. ಅದೇ ರೀತಿಯಾಗಿ ಪತ್ರಿಕೆ 2 ಇರ್ತತೆ, ಇದು 200 ಅಂಕ ಇರ್ತತೆ. ಇದು ಇಲ್ಲಿ ಎಷ್ಟು ಇರ್ತಾವೆ ಅಂದ್ರೆ ಪ್ರಶ್ನೆಗಳು 100 ಪ್ರಶ್ನೆಗಳು ಇರ್ತಾವೆ. ಇದು 3 ಗಂಟೆ ಅವಧಿಯನ್ನು ತೆಗೆದುಕೊಳ್ಳುವಂಥದ್ದು, 10ರಿಂದ 1 ಗಂಟೆವರೆಗೆ. ಸೊ ಅರ್ಥ ಆಯ್ತು ರೀ. ಕೆಸೆಟ್ ಪರೀಕ್ಷೆಗೆ ಎರಡು ಪರೀಕ್ಷೆ ಇರ್ತಾವೆ. ಒಂದು ಫಸ್ಟ್ನೇದು GK ಅಂತ ಇರ್ತತೆ, ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಪತ್ರಿಕೆ 1 ಸಾಮಾನ್ಯ ಪತ್ರಿಕೆ ಅಭ್ಯರ್ಥಿಗಳು ಬೋಧನೆ, ಸಂಶೋಧನೆ, ಬುದ್ಧಿ ಸಾಮರ್ಥ್ಯ ಪರೀಕ್ಷಿಸುವಂಥದ್ದು. ಈ ಪತ್ರಿಕೆ ಅಭ್ಯರ್ಥಿಗಳು ಸಾಮಾನ್ಯ ಪ್ರಕ್ರಿಯೆ, ಸಾಮಾನ್ಯ ಜ್ಞಾನ, ಬೋಧನೆ ಮತ್ತು ಸಂಶೋಧನೆ ಅಭಿರುಚಿಗೆ ಸಂಬಂಧಿಸಿರುತ್ತದೆ. ಅಭ್ಯರ್ಥಿಗಳು ಸಾಮಾನ್ಯ ತಿಳುವಳಿಕೆ ಗ್ರಹಿಸುವ ಯೋಚನಾ ಸಾಮರ್ಥ್ಯವನ್ನು ಅಳೆಯಬಹುದಾಗಿದೆ. ಈ ಪತ್ರಿಕೆ 50 ಬಹು ಆಯ್ಕೆ ಪ್ರಶ್ನೆಗಳನ್ನು ಒಳಗೊಂಡಿದ್ದು ಪ್ರತಿ ಪ್ರಶ್ನೆಗೆ 2 ಅಂಕಗಳು, ಎಲ್ಲ ಪ್ರಶ್ನೆಗಳಿಗೂ ಕಡ್ಡಾಯವಾಗಿ ಉತ್ತರಿಸಬೇಕಾಗುತ್ತದೆ ಅಂತ ಕೊಟ್ಟಿದ್ದಾರೆ. ಮೊದಲನೇ ಪೇಪರ್ ಏನಿದೆಯಲ್ಲ, ಈ ಪತ್ರಿಕೆ 100 ಅಂಕಗಳ ಅಂಕಗಳ ಪತ್ರಿಕೆ ಆಗಿದ್ದು ಈ ಪತ್ರಿಕೆಯಲ್ಲಿ 50 ಪ್ರಶ್ನೆ ಇರ್ತವೆ. ಒಂದು ಪ್ರಶ್ನೆಗೆ 2 ಅಂಕಗಳಿರುವುದು, ಕಂಪಲ್ಸರಿ ಎಲ್ಲ ಪ್ರಶ್ನೆಗಳನ್ನು ಉತ್ತರಿಸಬೇಕಾಗಿರುವಂಥದ್ದು ಅಂತ ಕೊಟ್ಟಿದ್ದಾರೆ. ಇನ್ನು ಎರಡನೇ ಪತ್ರಿಕೆ, ಈ ಪತ್ರಿಕೆಯು ಅಭ್ಯರ್ಥಿಯು ಆಯ್ಕೆ ಮಾಡಿದ ವಿಷಯವಾಗಿರುತ್ತದೆ. ಅಂದರೆ MA history ಆಗಿರ್ಬೋದು, MA Kannada ಆಗಿರ್ಬೋದು, MA English ಆಗಿರ್ಬೋದು, MA Hindi ಆಗಿರ್ಬೋದು, ಪೊಲಿಟಿಕಲ್ ಸೈನ್ಸ್ ಆಗಿರ್ಬೋದು, ಎಕನಾಮಿಕ್ಸ್ ಆಗಿರ್ಬೋದು, ಹಿಂಗೆ ಒಂದು 40 ಮೇಲೆ ಸಬ್ಜೆಕ್ಟ್ ಅದಾವು ಯಾರ್ಯಾರು ಅಂತ ಮುಂದೆ ಹೇಳ್ತೀನಿ. ಇವ್ರು ಏನು ಮಾಡೋದು, ಎರಡನೇ ಸಬ್ಜೆಕ್ಟನ್ನು ಆಯ್ಕೆ ಮಾಡಿರ್ತಾರಲ್ಲ ಅದು ಅವರಿಗೆ ಅದು. ಈ ಆಯ್ಕೆ ವಿಧಾನ ವಿಷಯದಲ್ಲಿ 100 ಕಡ್ಡಾಯ ಬಹು ಆಯ್ಕೆ ಪ್ರಶ್ನೆಗಳು ಒಳಗೊಂಡಿರ್ತದೆ. ಪ್ರತಿ ಪ್ರಶ್ನೆಗೂ 2 ಅಂಕ ಇರ್ತದೆ, ಗರಿಷ್ಠ 200 ಅಂಕ, 200 ಅಂಕ ಇದರಲ್ಲಿರ್ತದೆ. ಪ್ರಶ್ನೆ ಪತ್ರಿಕೆ ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆ ಜೊತೆಗೆ ನೀಡಿರುವ ಪೇಪರ್ 1, ಪೇಪರ್ 2 OMR ಹಾಳೆಯಲ್ಲಿ ನಿಗದಿಪಡಿಸಿದ ನಮೂನೆಯಲ್ಲಿ ಉತ್ತರವನ್ನು ಗುರುತಿಸಬೇಕು ಅಂತ ಹೇಳಿ ಕೊಟ್ಟಿರುವಂಥದ್ದು. ಇನ್ನು ನೋಡ್ರಿ, UGC net ಅವರು ಯಾವ ರೀತಿ ನಿಮ್ಮನ್ನ ಕ್ವಾಲಿಫೈ ಮಾಡ್ಕೊತಾರೆ ಅಂತಂದ್ರೆ ಜನರಲ್ ಇರೋರಿಗೆ ಎರಡು ಪತ್ರಿಕೆಗಳ ಒಟ್ಟು ಸೇರಿ 40% ಆಗಿರಬೇಕು. ಇನ್ನು 3B ಅಥವಾ SC ST ಆಗಿರ್ಬೋದು, 2B ಆಗಿರ್ಬೋದು, 3 ಆಗಿರ್ಬೋದು, ಎರಡು ಪತ್ರಿಕೆಗಳು ಸೇರಿ 35% ಅಂಕಗಳನ್ನು ಪಡೆದಿರಬೇಕು ಅಂಥೇಳಿ ಕೊಟ್ಟಿರ್ತಾರೆ. ಅವಾಗ ನೀವು ಅರ್ಹತೆಯನ್ನು ಪಡೆಯುವಂಥದ್ದು. ಇನ್ನು ಸಹಾಯಕ ಪ್ರಾಧ್ಯಾಪಕರಿಗೆ ಒಟ್ಟು ಎರಡು ಪತ್ರಿಕೆಗಳು ಅಭ್ಯರ್ಥಿಗಳು 6% ಸಂಖ್ಯೆಯನ್ನು ಸಮಾನವಾಗಿರುವಂಥದ್ದು ಅಂತ ಕೊಟ್ಟಿರ್ತಾರೆ. ನಂತರ ಸಾಮಾನ್ಯ ಅಭ್ಯರ್ಥಿಗಳು ಈ ಕೆಳಗಿನ ಸೂತ್ರದ ವಿಷಯ ವರ್ಗ ಹಂಚಿಕೆಯನ್ನು ಮಾಡಲಾಗಿದೆ ಅಂತ ಕೊಟ್ಟಿದ್ದಾರೆ ನೋಡ್ರಿ. ಕನ್ನಡ ಮತ್ತು ಇಂಗ್ಲೀಷ್ ಆವೃತ್ತಿ ಪ್ರಶ್ನೆ ಪತ್ರಿಕೆ ಯಾವುದೇ ರೀತಿ ವ್ಯತ್ಯಾಸ ಕಂಡುಬಂದಲ್ಲಿ ಇಂಗ್ಲೀಷ್ ಆವೃತ್ತಿ ಕೊಟ್ಟಿರ್ತಕ್ಕಂಥ ಅಂತಿಮವಾಗಿರುವಂಥದ್ದು. ಟೋಟಲ್ ಆಗಿ ಎಷ್ಟು ವಿಷಯದಲ್ಲಿ ಅವರು ಏನು ಮಾಡಿದ್ದಾರೆ ಅಂತಂದರೆ ಪರೀಕ್ಷೆಯನ್ನು ಮಾಡಿದ್ದಾರೆ ಅಂತಂದರೆ ನೋಡ್ರಿ, ಇಷ್ಟು ಎಲ್ಲ ವಿಷಯಗಳು ನೋಡ್ರಿ. ಆಂಗ್ಲ, ಕನ್ನಡ ಯಾವ ಭಾಷೆಯಲ್ಲಿ ಇರ್ತದೆ. ಹಿಸ್ಟ್ರಿ ತೊಗೊಂಡ್ವಿ ಅಂತಂದರೆ ಕನ್ನಡ ಮಾಧ್ಯಮದಾಗ ಇರ್ತೈತೆ ಮತ್ತು ಇಂಗ್ಲೀಷ್ ಮಾಧ್ಯಮದಲ್ಲಿ ಇರ್ತೈತೆ. ನೀವು ಯಾವ ಮಾಧ್ಯಮ ಬೇಕೋ ಅದನ್ನು ತೊಗೋಬೇಕು. ಟೋಟಲ್ ಆಗಿ 41 ಭಾಷೆಗೆ ಈ ಕೆಸೆಟ್ ಪರೀಕ್ಷೆಯನ್ನು ನಡೆಸುವಂಥದ್ದು. 41 ಭಾಷೆ ಅಲ್ಲ, 41 ವಿಷಯಕ್ಕೆ.
ಇನ್ನು ನೋಡ್ರಿ, ಅರ್ಥಶಾಸ್ತ್ರ ಕೋಆಪರೇಷನ್ ವಿಷಯದಲ್ಲಿ ಇವುಗಳಿಗೆ ಸಂಬಂಧಿಸಿದಂಥ ವಿಷಯಗಳಲ್ಲಿ 2 ವರ್ಷ ಅವಧಿ ಸ್ನಾತಕೋತ್ತರ ಪದವಿ ಹೊಂದಿದ ಪೂರೈಸುವ ಅಭ್ಯರ್ಥಿಗಳಿಗೆ ಕೆಸೆಟ್ ಪರೀಕ್ಷೆಯಲ್ಲಿ ತೆಗೆದುಕೊಳ್ಳಲು ಅರ್ಹತರಾಗಿರುತ್ತಾರೆ ಅಂತ ಕೊಟ್ಟಿರ್ತಾರೆ. ಅರ್ಥ ಆತ್ರಿ? ಆಮೇಲೆ ಪರೀಕ್ಷಾ ಕೇಂದ್ರಗಳು ನೋಡ್ರಿ, ಎಲ್ಲೆಲ್ಲಿ ಎಕ್ಸಾಮ್ ನಡೆಸ್ತಾರೆ ಪರೀಕ್ಷಾ ಕೇಂದ್ರ. ಬೆಂಗಳೂರು ಇದೆ, ಬೆಳಗಾವಿ ಇದೆ, ಬಳ್ಳಾರಿ, ಬೀದರ್, ದಾವಣಗೆರೆ, ಧಾರವಾಡ, ಕಲಬುರಗಿ, ಮೈಸೂರು, ಶಿವಮೊಗ್ಗ, ತುಮಕೂರು, ಉಡುಪಿ, ವಿಜಯಪುರ. ಹೋದ ಸಾರಿ ಏನಾಗಿತ್ತು, ವಿಜಯಪುರದವ್ರನ್ನೆಲ್ಲ ತೊಗೊಂಡೋಗಿ ತುಮಕೂರಿಗೆ ಹಾಕಿದರು. ಇನ್ನು ಎ ವಿಭಾಗದಲ್ಲಿ ನೀಡಲಾಗಿರುವ 12 ವಿಷಯಗಳು ಕೆಸೆಟ್ ಪರೀಕ್ಷೆ ಕರ್ನಾಟಕ ರಾಜ್ಯದ ಮೇಲ್ಕಂಡ 12 ಪರೀಕ್ಷಾ ಕೇಂದ್ರಗಳಲ್ಲಿ ನಡೆಸಲಾಗುತ್ತಿದ್ದು, ಅಭ್ಯರ್ಥಿಗಳು ಯಾವುದಾದರೂ ಒಂದು ಪರೀಕ್ಷಾ ಕೇಂದ್ರವನ್ನು ಆಯ್ಕೆ ಮಾಡಬೇಕಾಗುತ್ತದೆ ಅಂತ ಕೊಟ್ಟಿರ್ತಾರೆ. ನೋಡಿರಿ, ಅಭ್ಯರ್ಥಿಗಳು ಬಿ ಯಲ್ಲಿ ನೀಡಲಾಗಿರುವ 23 ವಿಷಯಗಳಿಗೆ ಬೆಂಗಳೂರು ಮಾತ್ರ ಆಯ್ಕೆ ಮಾಡ್ತಕ್ಕಂಥದ್ದು ಅಂತ ಕೊಟ್ಟಿರ್ತಾರೆ. ನೋಡಿರಿ, 23 ವಿಷಯಗಳು ಇವು ಏನದಲ್ಲ, ಇವರೆಲ್ಲ ಕಂಪಲ್ಸರಿ ಬೆಂಗಳೂರಲ್ಲೇ ಬರೆಯುವಂಥವ್ರು. ಯಾವ್ಯಾವ ವಿಷಯಗಳು ನೋಡ್ರಿ, ಭೂಗೋಳಶಾಸ್ತ್ರ, ಪ್ರವಾಸೋದ್ಯಮ, ಮನೋವಿಜ್ಞಾನ, ಅಪರಾಧ, ಜಾನಪದ ಸಾಹಿತ್ಯ, ಗೃಹ, ಸಾರ್ವಜನಿಕ ಆಡಳಿತ, ಭೂವಿಜ್ಞಾನ, ಮರಾಠಿ ಆಗಿರ್ಬೋದು, ಇವರ ಸಂಗೀತ, ಇವಕ್ಕೆಲ್ಲ ಇವು ಏನು ಮ್ಯಾಗಿನ ಏನು ಸಬ್ಜೆಕ್ಟ್ ತೊಗೊಂತಿರಲ್ಲ ಇವರೆಲ್ಲರಿಗೂ ಕಂಪಲ್ಸರಿಯಾಗಿ ನೀವು ಬೆಂಗಳೂರಲ್ಲೇ ಎಕ್ಸಾಮ್ ಬರೀಬೇಕಾಗ್ತದೆ. ಈ ಮೇಲ್ಗಡೆ ಇರುವಂಥ ಈ ವಿಷಯಗಳಿಗೆ ನೀವು ಮೇಲ್ಗಡೆ ಇರುವಂಥ ಯಾವ ಸಬ್ಜೆಕ್ಟ್ ಬೇಕಾದ್ರಲ್ಲಿ ನೀವು ಯಾವ ಜಿಲ್ಲೆಯನ್ನು ಬೇಕಾದರೆ ಆಯ್ಕೆಯನ್ನು ಮಾಡ್ಕೋಬೋದು ಅಂತ ಕೊಟ್ಟಿರ್ತಾರೆ. ಇನ್ನು ಪರೀಕ್ಷೆ ನಡೆದಂಥ ಸಂದರ್ಭದಲ್ಲಿ ಪರೀಕ್ಷೆಯ ಮೇಲಿನ ಕೆಇ ನಿರ್ಧಾರವೇ ಅಂತಿಮವಾಗಿರತಕ್ಕಂಥದ್ದು. ಅಂತಿಮ ಕೀ ಉತ್ತರಗಳ ಆಧಾರದ ಮೇಲೆ ಉತ್ತರಗಳ ಅಂತರ್ಜಾಲದಲ್ಲಿ ಪ್ರಕಟಿಸಿದ ನಂತರ ಕೆಸೆಟ್ ಫಲಿತಾಂಶವನ್ನು ಪ್ರಕಟಣೆ ಮಾಡ್ತಾರೆ. ಅಂತಿಮ ಕೀ ಉತ್ತರಗಳು ಪ್ರಕಟಿಸಿದ ನಂತರ ಅಭ್ಯರ್ಥಿಗಳು ಪುನಃ ಆಕ್ಷೇಪಣೆ ಸಲ್ಲಿಸಲು ಅವಕಾಶ ಇರುವುದಿಲ್ಲ ಅಂತಕ್ಕಂಥದ್ದು ತಮಗೆ ಗೊತ್ತಾಗಿರಬೇಕು. ಇನ್ನು ಅಕಸ್ಮಾತ್ ಏನಾದರೂ ತೊಂದರೆ ಆಗಿತ್ತಂದರೆ, ಕೆಸೆಟ್ ಪ್ರಾಬ್ಲಮ್ ಆಗಿತ್ತು ಅಂತಂದರೆ ಈ ವಿಳಾಸಕ್ಕೆ ನೀವು ಏನು ಮಾಡ್ಬೋದು, ಮಾಹಿತಿಯನ್ನು ಕೊಡ್ಬೋದು. ಕಾರ್ಯನಿರ್ವಾಹಕ ನಿರ್ದೇಶಕರು, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ, ಸಂಪಿಗೆ ರಸ್ತೆ, 18ನೇ ಅಡ್ಡ ರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು ಅಂತ ಹೇಳಿ ಇದು ದೂರವಾಣಿ ಸಂಖ್ಯೆ ಕೊಟ್ಟಿದ್ದಾರೆ. ಇಲ್ಲಿ ಇಮೇಲನ್ನು ಕೂಡ ಕೊಡಲಾಗಿದೆ, ಇದು ವೆಬ್ಸೈಟನ್ನು ಕೊಡಲಾಗಿದೆ. ಈ ಮೂಲಕ ನೀವು ನಿಮ್ಮ ಸಮಸ್ಯೆಗಳನ್ನು ಅಲ್ಲಿ ಹೇಳ್ಬೋದು ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಯಾರ್ಯಾರು ಎಕ್ಸಾಮ್ ಬರೀಬೋದು, ಎಷ್ಟು ಸಬ್ಜೆಕ್ಟ್ ಎಕ್ಸಾಮ್ ನಡೀತದೆ, ಎಷ್ಟು ಯಾವ್ಯಾವ ಜಿಲ್ಲೆಗಳಲ್ಲಿ ಎಕ್ಸಾಮ್ ನಡೀತೈತೆ, ಎಕ್ಸಾಮ್ ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟ್ ಆಗ್ತಾವೆ, ಯಾವಾಗ ಮುಗಿತಾವು, ಏನೇನು ಓದಬೇಕು, ಸಿಲೆಬಸ್ ಏನು ಅಂತಕ್ಕಂಥದ್ದನ್ನು ತಮ್ಮೆಲ್ಲರಿಗೂ ಅರ್ಥ ಆಗಿದೆ ಅಂತ ಭಾವಿಸುತ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you so much.